Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸಂಡೇ ಎಪಿಸೋಡು ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ಸೂಪರ್ ಆಗಿತ್ತು ಎಪಿಸೋಡು. ಎಪಿಸೋಡಿಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಂಟೆಸ್ಟೆಂಟ್ ಐಶ್ವರ್ಯ ಇವತ್ತು ಎಲಿಮಿನೇಟ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಬಿಗ್ ಬಾಸ್ ಅವರ ಮಾತಿದೆಯಲ್ಲ, ನಿಜ ಅದು ಮರೆಯೋಕ್ಕಾಗಲ್ಲ. ಅದು ಬಿಗ್ ಬಾಸ್ ಚರಿತ್ರೆಲೇನೆ ಒಬ್ಬ ಕಂಟೆಸ್ಟೆಂಟನ್ನು ಮನೆ ಮಗಳ ಥರ ಟ್ರೀಟ್ ಮಾಡಿದಂತಹ ಬಿಗ್ ಬಾಸ್ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ಕೂಡ ಒಂದು ತವರು ಮನೆಯಿಂದ ಹೋಗೋ ಹೆಣ್ಣು ಮಗಳನ್ನ ಆಶೀರ್ವದಿಸೋ ರೀತಿ ನಮ್ಮ ಬಿಗ್ ಬಾಸ್ ಅವರು ಒಬ್ಬ ಸ್ಪರ್ಧಿನ ಆ ರೀತಿ ಒಂದು ಬ್ಲೆಸ್ ಮಾಡಿ ಕಳಿಸಿದ್ರು. ಬಿಗ್ ಬಾಸ್ ಚರಿತ್ರೆಯಲ್ಲಿ ಇದು ಮೊದಲ ಬಾರಿಗೆ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮು ಒಬ್ಬ ಸ್ಪರ್ಧಿನ ತುಂಬ ಪ್ರೀತಿಯಿಂದ ಬೀಳ್ಕೊಟ್ಟಂತಹ ನಮ್ಮ ಬಿಗ್ ಬಾಸ್ ಅವರಿಗೆ ನಿಜವಾಗ್ಲೂ ಕೂಡ ಕೋಟಿ ಕೋಟಿ ನಮನಗಳು. ಏಕೆಂದರೆ ಐಶ್ವರ್ಯ ಬಗ್ಗೆ ನಾನು ತುಂಬ ಸರಿ ಮಾತಾಡೋತ್ತಿಗೆ, ತುಂಬ ಸರಿ ವಿಡಿಯೋ ಮಾಡೋತ್ತಿಗೆ ಹೇಳಿದ್ದೀನಿ. ಈ ಒಂದು ಸಮಾಜದಲ್ಲಿ ತಂದೆ ತಾಯಿ ಇಲ್ದೇನೆ, ಯಾವ ಬಂಧು ಬಳಗ ಇಲ್ದೇನೆ ಒಂಟಿಯಾಗಿ ಬದುಕು ಕಟ್ಕೊಳೋದಿದೆಯಲ್ಲ, ಅದು ತುಂಬ ಕಷ್ಟ. ತುಂಬ ಕಷ್ಟ ಅನ್ನೋದಕ್ಕಿಂತನೂ ಯಾರೇ ಆಗಲಿ ಆಯಿತಾ, ಇವತ್ತಿನ ಕಾಲದಲ್ಲಿ ಎಲ್ಲರೂ ಇದ್ದು ಬದುಕು ಕಟ್ಕೊಳೋದು ಬೇರೆ, ಯಾರು ಇಲ್ಲದೆ ಬದುಕು ಕಟ್ಕೊಳೋದಿದೆಯಲ್ಲ ಅದು ಇಂಥ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇಂಥ ಒಂದು ಫಾಸ್ಟ್ ಆಗಿ ಬೆಳೆಯೋ ಒಂದು ಈ ಜನ್ರೇಷನ್ನಲ್ಲಿ ಯಾರು ಇಲ್ಲದೇನೆ, ಇಲ್ಲ ನಾನು ಸ್ಟ್ರಾಂಗಾಗಿ ನಿಲ್ತೀನಿ, ನಾನು ಒಬ್ಬಳೇ ಇದ್ದರೂ ಪರವಾಗಿಲ್ಲ, ನಾನು ಬದುಕಿ ತೋರಿಸ್ತೀನಿ ಅಂತೇಳಿ ಗಟ್ಟಿಗಿತ್ತಿಯಾಗಿ ಬದುಕುತ್ತಿರುವ ಐಶ್ವರ್ಯ ಅವರಿಗೆ ನಿಜವಾಗ್ಲೂ ಕೂಡ ನಮ್ಮೆಲ್ಲರ ಪ್ರೀತಿ ಸದಾ ಐಶ್ವರ್ಯ ಮೇಲಿರಲಿ. ಅದಲ್ಲದೆ ಐಶ್ವರ್ಯ ಅಂತಹ ಹೆಣ್ಣು ಮಗಳು ಇಂಥ ಸಮಾಜದಲ್ಲಿ ಒಬ್ಬಂಟಿಯಾಗಿ ಬದುಕ್ತಿದ್ದಾಳೆ ಅಂಥ ಹೆಣ್ಣು ಮಗಳಿಗೆ ಖಂಡಿತವಾಗೂ ನಮ್ಮೆಲ್ಲರ ಸಪೋರ್ಟು ಪ್ರೀತಿ ಇರಲಿ ಅಂತೀನಿ. Bigg Boss, I love you Bigg Boss. ಖಂಡಿತವಾಗೂ ಇವತ್ತು ನಿಮ್ಮ ಒಂದು ಏನು ಮಾತುಗಳಿದ್ದಾವೆ ಐಶ್ವರ್ಯ ಬಗ್ಗೆ, ನಿಮ್ಮ ಮಾತಿನಲ್ಲಿ ನಿಜವಾಗ್ಲೂ ಕೂಡ ಕರ್ನಾಟಕ ಜನತೆ ಇವತ್ತು ಬಿಗ್ ಬಾಸಿಗೆ I love you ಅಂತ ಇದೆ, ಬಿಗ್ ಬಾಸನ್ನು ಆಡಿ ಹೊಗಳ್ತಾ ಇದೆ. ನೀವು ಬರೆದಂತಹ ಪತ್ರ ಏನಿದೆ, ಬರುವಾಗ ಒಬ್ಬಂಟಿಯಾಗಿ ಬಂದೆ ಆಯಿತಾ, ಹೋಗುವಾಗ ನಾವೆಲ್ಲರೂ ನಿನ್ನೊಟ್ಟಿಗಿದ್ದೀವಿ, ನಮ್ಮೆಲ್ಲರ ಪ್ರೀತಿ ನಿನ್ನ ಜೊತೆ ಇದೆ ಅಂತ. Bigg Boss, I love you Bigg Boss, super ಆಗಿತ್ತು. ಐಶ್ವರ್ಯ, ಆಲ್ the best, ನಿಮ್ಮ ಕೆರಿಯರ್ ಚೆನ್ನಾಗಿರಲಿ. ಈ ಏನು 2025 ಇದೆ, ಈ ವರ್ಷ ನಿಮಗೆ ಎಲ್ಲವನ್ನು ಆಯಿತಾ ಒಳ್ಳೆಯದಾಗಿ ಬರಲಿ, ನಿಮಗೆ ಈ ವರ್ಷ ತುಂಬ ಚೆನ್ನಾಗಿರಲಿ. ಆಲ್ the best ನಿಮ್ಮ ಕೆರಿಯರ್ಗೆ. ನಿಮ್ಮ ಮುಂದಿನ ಕೆರಿಯರು ನಿಜವಾಗ್ಲೂ ಕೂಡ ತುಂಬ ಸಂತೋಷದಿಂದ ಕೂಡಿರಲಿ ಅಂತೇಳಿ ನಾವು ಕೂಡ ನಿಮಗೆ ಆಶೀರ್ವದಿಸ್ತಾ ಇದ್ದೀವಿ. Aishwarya, all the best your future. Okay, ಎಪಿಸೋಡಿಗೆ ಬರೋಣ. ಎಪಿಸೋಡು ಎಂದಿನಂತೆ ನಮ್ಮ ಸುದೀಪ್ ಸರ್ ಅವರು ವೈಟ್ ಆ್ಯಂಡ್ ವೈಟಲ್ಲಿ ತುಂಬ ಆಯಿತಾ ಹ್ಯಾಂಡ್ಸಮ್ಮಾಗಿ ಕಾಣ್ತಾಯಿದ್ರು, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಎಪಿಸೋಡ್ ಸ್ಟಾರ್ಟ್ ಮಾಡಿದಂತಹ ನಮ್ಮ ಸುದೀಪ್ ಸರ್ ಅವರು ಬರುವುದಕ್ಕಿಂತ ಮುಂಚೆ ಸಕಲ ಕಲ್ಲ ಒಲಬಿ ಅಂತಲೇ ಹೇಳ್ಬೋದು. ಯಾರನ್ನ? ಭವ್ಯಗೌಡನ್ನ. ನಾಟಕ ಮಾಡೋದ್ರಲ್ಲಿ ಎತ್ತಿದ ಕೈ, ಬಕೆಟ್ ರಾಣಿ. ನಾಟಕ ಮಾಡಿ ನಾಟಕ ಮಾಡಿ ಇಡೀ ಸೀಸನ್ನು ಪಾಪ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಬಕ್ರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮೂರ್ಖ ಆಗಿರೋದು ಯಾರು ಗೊತ್ತಾ? ತ್ರಿವಿಕ್ರಮ್ ಅಂತ ಹೇಳ್ತೀನಿ. ನೀವೇನು ಬೇಕಾದರೂ ಹೇಳ್ಕೊಳ್ಳಿ, ನಾಟಕ ರಾಣಿ, ಬಕೆಟ್ ರಾಣಿ ಭವ್ಯಗೌಡನ ಮಾತನ್ನ ನಂಬಿ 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 ನಮ್ಮ ತ್ರಿವಿಕ್ರಮ್ ಅವರು ಮೂರ್ಖರಾಗಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಭವ್ಯಗೌಡ ಇಲ್ಲದೆ ಇದ್ದಿದ್ರೆ ತ್ರಿವಿಕ್ರಮ್ ಅವರ ಆಟ ನೆಕ್ಸ್ಟ್ ಲೆವೆಲಲ್ಲಿರೋದು. ತ್ರಿವಿಕ್ರಮ್ ಅವರು ಆಯಿತಾ ತುಂಬ ಒಂಥರ ಜೋಯಲಾಗಿರೋ ಪರ್ಸನು, ತುಂಬ ಒಂಥರ ಅವರು ತಮಾಷೆ ಮಾಡ್ತಾರೆ, ನಗ್ತಾರೆ, ಎಲ್ಲ ಜೊತೆ ಮಿಂಗಲ್ ಆಗೋ ಅಂಥ ಕೆಪಾಸಿಟಿ ಇರುವಂತಹ ತ್ರಿವಿಕ್ರಮ್ ಅವರು ಭವ್ಯ ಬೀಸಿದ ಬಲೆಯಲ್ಲಿ ಆಯಿತಾ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಬಿಡಕ್ಕೂ ಆಗದೆ ಒಟ್ಟಿಗೂ ಇರೋಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಇಷ್ಟ ಇಲ್ದಿದ್ರೂ ಕೂಡ ಅವರು ಭವ್ಯನ ಜೊತೆ ಇರುವಂತಹ ಒಂದು ಆಯಿತಾ ಕಾಲ ಇದೆ. ಯಾಕೆ ಅಂತಂದರೆ ಈಗ ಲಾಸ್ಟ್ ಮಿನಿಟಲ್ಲಿ ಭವ್ಯಗೌಡನ ಬಿಡಂಗೂ ಇಲ್ಲ, ಒಟ್ಟಿಗೆ ಇರಂಗೂ ಇಲ್ಲ, ಮಧ್ಯದಲ್ಲಿ ಪಾಪ ಒದ್ದಾಡ್ತಾ ಇದ್ದಾರೆ ಭವ್ಯಗೌಡರು. ನಿಜವಾಗ್ಲೂ ಇಲ್ಲಿ ಯಾರಿಗೆ ಮೋಸ ಆಗ್ತಿದೆ ಅಂತ ನೋಡೋದಾದರೆ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಮೋಸ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಬಿಗ್ ಬಾಸ್ ಸೀಸನ್ 11ನಲ್ಲಿ ಒಟ್ಟಿಗೆ ಸ್ಮೂತಾಗಿ ಅವ್ರ ಜರ್ನಿನ ಸಾಗಿಸಿ ಫೈನಲಿಗೆ ತಲುಪಾಯಿತು. ಇಲ್ಲಿ ಯಾವಾಗಲೂ ಕೂಡ ತ್ರಿವಿಕ್ರಮ್ ಅಂದರೆ ಭವ್ಯ ಹೆಸರು ಕೇಳಿ ಬರುತ್ತೆ, ಭವ್ಯ ಅಂದರೆ ತ್ರಿವಿಕ್ರಮ್ ಹೆಸರು ಕೇಳಿ ಬರುತ್ತೆ, ಬಿಟ್ಟರೆ ಸಿಂಗಲ್ ಆಗಿ ಇವ್ರು ಇಬ್ಬರ ಹೆಸರು ಕೂಡ ಎಲ್ಲೂ ಕೂಡ ಕೇಳಿ ಬರ್ತಾ ಇಲ್ಲ. ನಮ್ಮ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಟೆಸ್ಟೆಂಟು, ಏನು ಕೊಟ್ಟರು ಕೂಡ ಸೂಪರ್ ಡೂಪರಾಗಿ ಗೇಮ್ ಆಡ್ತಾರೆ. ಆದರೆ ಯಾಕೋ ಭವ್ಯಗೌಡನ ನಂಬಿ ಅವರು ಹಿಂದೆ ಉಳಿತಿದ್ದಾರೆ ಅಂತ ನನಗನ್ನಿಸ್ತದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಓಕೆ, ಅದಾದ ನಂತರ ನಮ್ಮ ಸುದೀಪ್ ಸರ್ ಅವ್ರು ಬರ್ತಾರೆ. ಸುದೀಪ್ ಸರ್ ಅವ್ರು ಬಂದ ತಕ್ಷಣವೇ ಅವ್ರು ಕೇಳೋದೇನು ಗೊತ್ತಾ, ಏನು ಭವ್ಯಗೌಡ ತುಂಬ ಅಳ್ತಾ ಇದ್ರಿ, ಏನಕ್ಕೆ ಅಂತ. ಅವಾಗ ನಮ್ಮ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಅಂದರೆ ಕೆಲವೊಬ್ಬರು ಹೇಳ್ದೇ ಇದ್ದಿದ್ದರಿಂದ ನಾನು ಈ ಥರ ಇದು ಮಾಡಬೇಕಾಯ್ತು, ಅನಿಸಿದಾಗಲೇ ಎಲ್ಲರೂ ಹೇಳಿದಿದ್ರೆ ಎಲ್ಲ ಸರಿ ಹೋಗ್ತಾ ಇತ್ತು ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವರು. ಆದರೆ ನಮ್ಮ ಸುದೀಪ್ ಸರ್ ಅವರು ಅದಕ್ಕೆ ಉಪ್ಪು ಹಾಕಲ್ಲ, ಆಯಿತಾ ಅಂತಾರೆ. ಯಾಕೆಂದರೆ ಸುದೀಪ್ ಸರ್ ಅವರಿಗೆ ಅಲ್ಲಿ ನೇರ ನೇರ ಗೊತ್ತಾಗ್ತಿದೆ ಭವ್ಯಗೌಡ ಮಾಡುವಂತಹ ಎಲ್ಲ ತಪ್ಪುಗಳು ಮುಚ್ಚಿ ಹೋಗ್ತಿರೋದಕ್ಕೆ ಮೇನ್ ಕಾರಣ ಆಯಿತಾ ತ್ರಿವಿಕ್ರಮ್ ಅವರು ಅಂತ. ತ್ರಿವಿಕ್ರಮ್ ಅವರು ತಪ್ಪು ಅಂತ ಬೈದು ಬುದ್ಧಿ ಹೇಳಬೇಕು. ಸ್ವಲ್ಪ ದಿನ ನೀನು ಮಾಡೋ ತಪ್ಪಮ್ಮ, ನಿನ್ನ ಪಾಡಿಗೆ ನೀನು ಗೇಮ್ ಮಾಡು, ನನ್ನ ಪಾಡಿಗೆ ನಾನು ಗೇಮ್ ಮಾಡ್ತೀನಿ ಅಂತ ಅಂದಿದ್ರಲ್ಲಿ ಎಲ್ಲವೂ ಸಾಲ್ವ್ ಆಗಿರೋದು. ಇಲ್ಲಿ ತ್ರಿವಿಕ್ರಮ್ ಅವರು ಕೂಡ ಏ ಬಿಡು ಚಿಕ್ಕ ಹುಡುಗಿ ಅಲ್ಲ ಅಂತೇಳಿ ಅವರು ಸುಮ್ಮನೆ ಆಗ್ತಿದ್ದಾರೆ. ಅದಕ್ಕೆ ಸುದೀಪ್ ಸರ್ ಅವರು ಕೂಡ ಹೇಳೋ ತನಕ ಹೇಳಿದರು, ಕೊನೆಗೆ ಅವರು ಕೂಡ ಸುಮ್ಮನೆ ಆಗಿದ್ದಾರೆ. ಎಪಿಸೋಡ್ ಸ್ಟಾರ್ಟ್ ಆಯಿತು. ಎಪಿಸೋಡ್ ಸ್ಟಾರ್ಟ್ ಆದಾಗ ನಮ್ಮ ಸುದೀಪ್ ಸರ್ ಅವರು ಎಲ್ಲರನ್ನೂ ನಗಿಸ್ತಾ ನಗಿಸ್ತಾನೆ ಆಯಿತಾ ಒಂದು ಎಪಿಸೋಡ್ನ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದ ನಂತರ 2025ನೇ ಆಯಿತಾ ವರ್ಷ ಆಯಿತಾ? ಹೊಸ ವರ್ಷ ಬರ್ತಾ ಇದೆ, ಇನ್ನೇನು 2 ಡೇಸ್ 3 ಡೇಸ್ ಬಾಕಿ. ಈ 3 ಡೇಸ್ ಬಾಕಿ ಇರುವಂತಹ ಹೊಸ ವರ್ಷದ ಸಂಭ್ರಮಕ್ಕೆ ಆಯಿತಾ, ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಕೇಳಿದ್ದೇನು ಅಂದರೆ ನಮ್ಮ ಸುದೀಪ್ ಸರ್ ಅವರು, ಇಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ನಿಮಗೆ ಯಾರ ಬಗ್ಗೆ ಆದರೂ ಒಂದು ಒಳ್ಳೆಯ ಅಭಿಪ್ರಾಯ ಇದ್ದರೆ, ಒಂದು ಒಳ್ಳೆಯ ಒಂದು ಬಾಂಡಿಂಗನ್ನು ಬಿಲ್ಡ್ ಮಾಡ್ಕೋಬೇಕು ಅಂತಿದ್ರೆ ಮುಂದಿನ ವರ್ಷ ಆಯಿತಾ ಅವರ ಒಂದು ಜೀವನ ಚೆನ್ನಾಗಿರಲಿ ಅಂತ ನೀವು ಹಾರೈಸೋದಾದರೆ ದಯವಿಟ್ಟು ನೀವೇನಾದರೂ ಕೊಡಬೇಕು ಅನಿಸಿದ್ರೆ ಕೊಡಿ ಅಂತಾರೆ ಗಿಫ್ಟು. ಆವಾಗ ಎಲ್ಲರೂ ಕೂಡ ಗಿಫ್ಟ್ ಕೊಡ್ತಾ ಬರ್ತಾರೆ. ತ್ರಿವಿಕ್ರಮು ಮತ್ತು ಭವ್ಯಗೌಡನ ಒಂದು ಕಾಮಿಡಿ ಆಯಿತು ಅಂದರೆ ನಿಜವಾಗ್ಲೂ ಒಂಥರ ಕಾಮಿಡಿನೇ. ತಲೆಗೆ ಸುದೀಪ್ ಸರ್ ಅವರೇ ತಲೆಗೆ ತಗೊಂತ ಇಲ್ಲ, ಭವ್ಯಗೌಡ ಅಂದರೆ ತ್ರಿವಿಕ್ರಮ ಕೊಡ್ತಾರೆ, ತ್ರಿವಿಕ್ರಮ್ ಅಂದರೆ ಭವ್ಯಗೌಡ ಕೊಡ್ತಾರೆ. ಹಂಗಾಗಿ ಇವರಿಬ್ಬರದ್ದು ಏನೋ ಅಲ್ಲಿ ಸ್ಪೆಷಲ್ ಅನ್ಸೋದೇ ಇಲ್ಲ. ಈಗ ದಿನ ಸಾಯೋರಿಗೆ ಅಳೋರು ಯಾರು ನಂಗೆ ಆಗೋಗ್ಬಿಟ್ಟಿದೆ ಇವ್ರ ಕತೆ, ಆಯಿತಾ? ಅಂದರೆ ತ್ರಿವಿಕ್ರಮದು ಮೋಕ್ಷಿತಂದು ಹೆಂಗ, ಮೋಕ್ಷಿತನಕ್ಕೆ ಬರ್ತೇವೆ ಸಾರಿ, ತ್ರಿವಿಕ್ರಮ್ದು ಮತ್ತು ಭವ್ಯಗೌಡಂದು ಹೆಂಗಾಗಿದೆ ಅಂದರೆ ದಿನ ಸಾಯೋರ್ಗೆ ಅಳೋರು ಯಾರು ಅಂತ ಅದು ಆಬ್ವಿಯಸ್ಲಿ ಗೊತ್ತಿರೋದೆ, ಆಯಿತಾ? ಅದೊಂಥರ ನಗೆ ಪಾಟ್ಲಾಗ್ಬಿಡ್ತು, ಒಂಥರ ತಮಾಷೆ. ಅಲ್ಲಿರುವಂಥ ಆಡಿಯನ್ಸ್ ಎಲ್ಲ ಬಿದ್ದು ಬಿದ್ದು ನಕ್ಕಿದ್ರು. ಯಾಕೆಂದರೆ ಇವ್ರ ಹಣೆ ಬರ ಗೊತ್ತಾಗ್ಬಿಟ್ಟಿದೆ. ಯಾಕೆ ಅಂತಂದರೆ ಭವ್ಯಗೌಡ ಬೇರೆ ಏನೂ ಇಲ್ಲ, ತ್ರಿವಿಕ್ರಮ್ ಅವ್ರು ಅವ್ರು ಹೆಂಗಾದ್ರೂ ಪಕ್ಕಕ್ಕೆ ಇಟ್ಕೊಂಡೇ ಇರ್ತಾರೆ. ತ್ರಿವಿಕ್ರಮರಿಗೆ ಪಾಪ ಹಣೆ ಬರ ಏನೂ ಮಾಡೋಕ್ಕಾಗಲ್ಲ, ಅವಳು ಕೊಟ್ಮೇಲೆ ಇವ್ರು ಸುಮ್ಮನೆ ಇರ್ತಾರೆ, ಇವರು ಕೂಡ ಕೊಡ್ತಾರೆ. ತ್ರಿವಿಕ್ರಮ್ ಅವ್ರ ಲೆಕ್ಕಕ್ಕೆ ತಗೊಳಲ್ಲ ಭವ್ಯಗೌಡನ, ಎಷ್ಟೋ ಸರಿ ನಾನು ನೋಡಿದ್ದೀನಿ, ಅವ್ರ ಲೆಕ್ಕಕ್ಕೆ ತಗೊಳಲ್ಲ, ಆಯಿತಾ? ಅದಾದ ನಂತರ ರಜತ್ ಅವರು ಮತ್ತು ಧನರಾಜ್ ಅವ್ರಿಗೆ ಹೇಳಿ ಕೊಡ್ತಾರೆ. ಅದೇ ರೀತಿ ಮೋಕ್ಷಿತ ಅವರು ಐಶ್ವರ್ಯ ಕೊಡ್ತಾರೆ. ನಮ್ಮ ಚೈತ್ರ ಕುಂದಾಪುರ ಅವರು ಒಂದು ಮಾತು ಹೇಳಿದ್ರು ಐಶ್ವರ್ಯ ಬಗ್ಗೆ, ಅದು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ನಮಗೆ ಇಲ್ಲಿ ಮುಗಿಸಿ ಹೋದ್ಮೇಲೆ, ಇಲ್ಲಿ ನಾವು ಇಲ್ಲಿಂದ ಹೋದ್ಮೇಲೆ ಒಂದು ತಾಯಿ ಇದ್ದಾರೆ ಮನೇಲಿ, ಎಲ್ಲ ಕಷ್ಟಗಳನ್ನು ಕೇಳುವ ತಾಯಿ ಮನೇಲಿದ್ದಾರೆ. ಆದರೆ ಈ ಹೆಣ್ಮಗಳಿಗೆ ತಾಯಿ ಇಲ್ಲ, ಅದನ್ನು ನೆನೆಸ್ಕೊಂಡ್ರೇ ನಂಗೆ ಅಳು ಬರುತ್ತೆ, ಅದು ಎಷ್ಟು ಕಷ್ಟ ಅದು ಅಂತ. ಅದು ಅಂದರೆ ತುಂಬ ಒಂಥರ, ಆದರೆ ನಿಮಗೆ ಗೊತ್ತಲ್ವಾ ನಮ್ಮ ಚೈತ್ರ ಕುಂದಾಪುರ ಅವರ ಕನ್ನಡ ಎಷ್ಟು ಸ್ವಚ್ಛವಾಗಿ ಆ ಪದಗಳನ್ನು ಆಯಿತಾ ಹೂವು ಕೋಣಿಸಿದ ರೀತಿ ಆ ಪದಗಳನ್ನು ತೆಗಿತಾರೆ, ಎಕ್ಕಿ ತೆಗಿತಾರೆ ಕನ್ನಡ ಪದಗಳನ್ನು. ಅದಕ್ಕಾಗಿ ಕೆಲವೊಂದು ಸರಿ ನಾನು ಚೈತ್ರ ಕುಂದಾಪುರ ಅವರು ಏನಾದರೂ ಹೇಳ್ತಾ ಇದ್ದರೆ ನಿಜವಾಗ್ಲೂ ಅದನ್ನು ತುಂಬ ಕ್ಯೂರಿಯಾಸಿಟಿಯಿಂದ ಕೇಳ್ತೀನಿ. ಯಾಕೆಂದರೆ ಅವರು ಹೇಳುವಂತಹ ಪದಗಳು ನಿಜವಾಗ್ಲೂ ಕೂಡ ಕನ್ನಡದನ್ನು ಅವರು ಎಷ್ಟು ಸ್ಪಷ್ಟವಾಗಿ ಅಂದರೆ ಸ್ಪಷ್ಟವಾಗಿ ಕನ್ನಡವನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಸೀರೆಯ ಸೆರಗಿಗೆ ಹಾಕೋ ಪಿನ್ ಕೊಡ್ತಾ ಇದ್ದೀನಿ ನಿಮಗೆ. ಸೀರೆಯ ಸೆರಗು ಎಷ್ಟು ಭದ್ರವಾಗಿ ನಾವು ಕಾಪಾಡ್ಕೊಳ್ತೀವೋ ಹಾಗೆ ಅನ್ನೋ ರೀತಿ ಒಂದು ಏನೋ ಒಂದು ಹೇಳ್ತಾರೆ. ದಯವಿಟ್ಟು ಅದು ನನಗೆ ಅರ್ಥ ಆಗಲಿಲ್ಲ, ನಿಮ್ಗೆ ಅರ್ಥ ಆದರೆ ಹೇಳಿ. ತುಂಬ ಚೆನ್ನಾಗಿ ಹೇಳ್ತಾರೆ, ಅದನ್ನು ಅವ್ರು ಕೊಡ್ತಾರೆ. ಅದೇ ರೀತಿ ಗೌತಮಿಯವರು ಉಗ್ರ ಮಂಜು ಅವರಿಗೆ ದೇವರ ಕುಂಕುಮ ಮತ್ತು ಒಂದು ಮೇಕಪ್ಪಿಂದೊಂದು ಇದು ಕೊಡ್ತಾರೆ. ಅದೇ ರೀತಿ ಉಗ್ರ ಮಂಜು ಅವರು ಒಂದು ಪರ್ಫ್ಯೂಮು ಮತ್ತು ಒಂದು ಶರ್ಟ್ ಕೊಡ್ತಾರೆ. ಹನುಮಂತುಗೆ ನಮ್ಮ ಧನರಾಜ್ ಅವರು ಒಂದು ಚೈನಿನ ಪೀಸ್ ಕೊಡ್ತಾರೆ. ಏನೋ ಚೈನ್ ಪೀಸ್ ಏನೋ ಕಟ್ಟಾಗಿರುತ್ತೆ, ಅವರು ಕತ್ತಲ್ಲಿರುವಂಥ ಚೈನಿಂದು ಒಂದು ಭಾಗ ಕಟ್ಟಾಗಿರುತ್ತೆ, ಅದನ್ನು ಹನುಮಂತು ಕೊಡ್ತಾರೆ. ಅವರು ಮದುವೆ ಆಗಬೇಕು ಅಂತಿದ್ದಾರೆ, ಇದು ನನ್ನ ಒಂದು ಮೊದಲ ಉಡುಗೊರೆ ಆಗಿರಲಿ ಅಂತೇಳಿ ಕೊಡ್ತಾರೆ. ಆಮೇಲೆ ರಜತ್ತು ಗೆ ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರಿಗೆ ನಮ್ಮ ಕಿಚ್ಚ ಸುದೀಪ್ ಅವರು ಪ್ರತಿ ಸೀಸನಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಪ್ರತಿ ಸೀಸನಲ್ಲೂ ಅವರು ಉಡುಗೊರೆಯನ್ನು ಎಲ್ಲರಿಗೂ ಕೊಡ್ತಾ ಬಂದಿದ್ದಾರೆ. ಈ ಸೀಸನಲ್ಲೂ ಕೂಡ ರಜತ್ಗೆ ಮತ್ತು ಚೈತ್ರ ಕುಂದಾಪುರ ಅವರಿಗೆ ಏನೂ ಉಡುಗೊರೆ ಸಿಗಲ್ಲ. ಹಾಗಾಗಿ ಅವರ ಕಿವಿ ಓಲೆಯನ್ನು ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಅವರೇ ಸ್ವತಃ ಅವ್ರ ಕೈಯಿಂದ ಬಿಚ್ಚಿ ಕೊಟ್ಟು ಕಳಿಸ್ತಾರೆ ರಜತ್ಗೂ ಮತ್ತು ಚೈತ್ರ ಕುಂದಾಪುರ ಅವ್ರಿಗೂ. ಇದು ನಮ್ಮ ಕಿಚ್ಚ ಸುದೀಪ್ ಅಂದರೆ ಕೊಡುವುದರಲ್ಲಿ ಕರ್ಣ ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಇವತ್ತು ನೋಡ್ತಿಲ್ಲ ಸುದೀಪ್ ಸರ್ ಅವ್ರನ್ನ, ಪ್ರತಿ ಎಪಿಸೋಡಲ್ಲಿ ಆಗಿರ್ಬೋದು, ಪ್ರತಿ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಾಗಿರ್ಬೋದು, ಪ್ರತಿ ಸೀಸನ್ನಲ್ಲಾಗಿರ್ಬೋದು, ಯಾರಾದರೂ ಅವ್ರು ಹಾಕ್ಕೊಂಡಿರೋ ಒಂದು ಕೋಟ್ ಕೇಳಿದ್ರೆ ಕಣ್ಣು ಮುಚ್ಕೊಂಡು ತೆಕ್ಕೊಡ್ತಾರೆ. ನೋಡಿ ಬೇಕಾದರೆ ರಜತ್ ಅವರಿಗೆ ಖಂಡಿತವಾಗೂ ಆ ಕೋಟ್ ಕೊಡ್ತಾರೆ ಅವರು. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರು ಹೇಗೆ ಅಂದರೆ ನಿಜವಾಗಲೂ ಕೂಡ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ತನ್ನ ಮನೆಯ ಆಯಿತಾ ಸದಸ್ಯರ ಥರ ನೋಡ್ತಾರೆ. ಹಾಗಾಗಿ ರಜತ್ ಅವರಿಗೆ ಮತ್ತು ಚೈತ್ರ ಕುಂದಾಪುರ ಅವರಿಗೆ ಅವರ ಕಿವಿ ಓಲೆ ಅಂತ ತೆಕ್ಕೊಡ್ತಾರೆ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರಿಗೆ ನಾವು ಏನು ಹೇಳಿದರೂ ಕಮ್ಮಿ, ಯಾಕೆಂದರೆ ಅಷ್ಟು ಒಳ್ಳೆ ಗುಣಗಳಿರುವ ಮನುಷ್ಯ. ಓಕೆ, ಅದಾದ ನಂತರ ಬರುವುದೇ ಆಯಿತಾ ರಸಗುಲ್ಲ. ರಸಗುಲ್ಲ ಬಾಯಲ್ಲಿ ಇಟ್ಕೊಂಡು ಹಾಡುಗಳು ಹೇಳ್ಬೇಕು, ಎಲ್ಲ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಫನ್ನಿಯಾಗೇ ಇರುತ್ತೆ ಎಲ್ಲದೂ ನೋಡೋಕ್ಕೆ. ಯಾಕೋ ಗೊತ್ತಿಲ್ಲ, ನಿನ್ನೆ ಮತ್ತು ಇವತ್ತು ಕೂಡ ಮೋಕ್ಷಿತ ಅವ್ರದ್ದು ಇವತ್ತು ಡ್ಯಾನ್ಸಿಂದ ಕೂಡ ಕಟ್ ಮಾಡಿದ್ದಾರೆ. ನಿನ್ನೆ ಒಂದು ಭವ್ಯಗೌಡಗೆ ಬ್ಲಾಕ್ ರೋಸ್ ಕೊಟ್ಟು ಅವರೊಂದು ವಿಷಯ ಹೇಳ್ತಾರೆ, ಅದನ್ನು ಕೂಡ ಕಟ್ ಮಾಡಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ಬಿಗ್ ಬಾಸ್ ಎಡಿಟರ್ ಯಾಕೆ ಕೋಪವನ್ನು ಮೋಕ್ಷಿತನ ಮೇಲೆ ಪ್ಲೀಸ್ ಹಾಕಿ ಕಟ್ ಮಾಡಿದ್ದಾರೆ. ಎಲ್ಲರೂ ಕೂಡ ರಸಗುಲ್ಲ ಬಾಯಲ್ಲಿ ಇಟ್ಕೊಂಡು ಹಾಡು ಹೇಳಿದ್ದು ತುಂಬ ಚೆನ್ನಾಗಿತ್ತು. ಅದಲ್ಲದೆ ನಮ್ಮ ಯಾರು ಉಗ್ರ ಮಂಜು ಬಾಯಿಗೆ ಎರಡು ರಸಗುಲ್ಲನ ತಿನ್ನಿಸ್ಬಿಟ್ಟು ನುಂಗಂಗಿಲ್ಲ ಅಗ್ಗಂಗಿಲ್ಲ ಹಿಂಗೆ ಇರಬೇಕಂತ ಹೇಳಿದರು ನಮ್ಮ ಸುದೀಪ್ ಸರ್ ಅವರು. ಪಾಪ ಅವ್ರು ಹಂಗೇ ಕೂತಿದ್ರು. ಅದಂತೂ ತುಂಬ ಫನ್ನಿಯಾಗಿತ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದರು. ಅದಾದಮೇಲೆ ಬಂದಿದ್ದು ಪ್ಲೇಟನ್ನು ಬ್ರೇಕ್ ಮಾಡೋದು, ಅಂದರೆ ಒಂದು ಸ್ಟಿಕ್ಕರ್ ಹಾಕಿ ಪ್ಲೇಟನ್ನು ಬ್ರೇಕ್ ಮಾಡಿ ಕೆಲವೊಂದು ವಿಷಯಗಳನ್ನ ಹೇಳಬೇಕು ಅನ್ನೋದು. ಅಲ್ಲಿ ಎಲ್ಲರೂ ಕೂಡ ಆಯಿತಾ ಅವರವರಿಗೆ ಏನು ಅನಿಸುತ್ತೆ ಅದನ್ನು ಹೇಳ್ತಾ ಬಂದರು. ಇಲ್ಲಿ ರಜತ್ಗೆ ತುಂಬ ಜನ ಹೇಳಿದ ವಿಷಯ ಏನು ಅಂತಂದರೆ, ಮೋಕ್ಷಿತ ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಐಶ್ವರ್ಯ ಇರ್ಬೋದು, ಅದೇ ರೀತಿ ಗೌತಮಿ ಇರ್ಬೋದು, ಚೈತ್ರ ಕುಂದಾಪುರ ಅವರು. ಅಂದರೆ ನಿಮಗೆ ಸಿಟ್ಟು ಜಾಸ್ತಿ, ನೀವು ಕೋಪದಲ್ಲಿ ಹೇಳುವ ಮಾತುಗಳು ಅದರಿಂದ ನಿಮ್ಮ ಆಟಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದೊಂದು ಸ್ವಲ್ಪ ಅಂದರೆ ಸ್ವಲ್ಪ ಪೇಷನ್ಸಿಂದ ನೀವು ಗೇಮ್ ಆಡಿ, ಆಮೇಲೆ ಒಬ್ಬರನ್ನ ವ್ಯಂಗ್ಯವಾಗಿ ಮಾತಾಡಬೇಡಿ, ಅವ್ರಿಗೆ ಹರ್ಟ್ ಆಗುತ್ತೆ. ಅದನ್ನು ಸ್ಪೆಸಿಫಿಕ್ಕಾಗಿ ಯಾರು ಹೇಳ್ತಾರೆ ಅಂದರೆ ನಮ್ಮ ಮೋಕ್ಷಿತ ಅವ್ರು ಹೇಳ್ತಾರೆ, ರಜತ್ ಅವರೇ ನೀವು ತುಂಬ ಚೆನ್ನಾಗಿ ಆಟ ಆಡ್ತೀರ, ಸ್ವಲ್ಪ ಪೇಷನ್ಸ್ ಅಂದರೆ ತಾಳ್ಮೆನ ನೀವು ಇಟ್ಕೊಂಡು ಗೇಮ್ ಆಡಿದ್ದೆ ಆದರೆ ಅದು ತುಂಬ ಒಳ್ಳೆಯದು, ನಿಮ್ಮ ಮುಂದಿನ ಫ್ಯೂಚರಿಗಾಗಲಿ ನಿಮ್ಮ ಗೇಮಿಗಾಗಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ರೀತಿ ಮೋಕ್ಷಿತ ಉಗ್ರ ಮಂಜುಗೆ ಏನು ಹೇಳ್ತಾರೆ ಅಂದರೆ, ಎಲ್ಲರ ಜೊತೆನೂ ಆಯ್ತಾ ಕೂಗಾಡುವ ಉಗ್ರ ಮಂಜು ಅವರು, ಅಷ್ಟು ಒಂದು ಜೋರಾಗಿ ಮಾತನಾಡಿ ನಿಂದಿಸುವ ಉಗ್ರ ಮಂಜು ಅವರು ಯಾಕೆ ಗೌತಮಿ ವಿಷಯ ಬಂದರೆ ಗೌತಮಿ ಅಷ್ಟು ಬೈತಾ ಇದ್ದರೆ, ಎಲ್ಲರ ಎದುರುಗಡೆ ನಿಮ್ಮನ್ನು ತುಂಬ ಜೋರಾಗಿ ಬೈತಿದ್ರು ಕೂಡ ನೀವು ಏನು ಮಾತಾಡದೆ ಸೈಲೆಂಟ್ ಆಗ್ತಾ ಇದ್ದೀರಾ, ಯಾಕೆ ಅಷ್ಟೊಂದು ಕೆಳಗೆ ಬಗ್ಗುವ ಅವಶ್ಯಕತೆ ಇದೆಯಾ ಉಗ್ರ ಮಂಜು ಅವರಿಗೆ ಒಂದು ಬುದ್ಧಿ ಹೇಳ್ತಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ಸೇಮ್ ಹೇಳ್ತಾರೆ ಉಗ್ರ ಮಂಜು ಅವರಿಗೆ, ಮತ್ತು ಎಚ್ಚೆತ್ಕಳಿ ಅನ್ನೋ ಒಂದು ಪಾಯಿಂಟ್ ಮೇಲೆ ಹೇಳ್ತಾರೆ. ಆಮೇಲೆ ನಮ್ಮ ಹನುಮಂತು ಬಂದು ರಜತ್ಗೆ ಒಂದು ಹಾಡಿನ ಮುಖಾಂತರನೇ ಹೇಳ್ತಾರೆ. ಆಮೇಲೆ ಧನರಾಜ್ ಅವ್ರು ಹೇಳ್ತಾರೆ. ಇಲ್ಲಿ ಇಷ್ಟೇ, ಎಲ್ಲರೂ ಕೂಡ ಆಯಿತಾ, ಗೇಮು ಅಂತ ಬಂದಾಗ ಕೋಪ ಆವೇಶ ಅವೆಲ್ಲ ಬರೋದು ಸಹಜ. ಬಟ್ ಏನು ಅಂದರೆ ಎಲ್ಲದೂ ಕೂಡ ಒಂದು ಹಿಡಿತದಲ್ಲಿರಬೇಕು. ಅದು ಕೋಪ ಆಗಲಿ, ಅದು ಸಂತೋಷ ಆಗಲಿ, ಏನೇ ಆಗಲಿ ಒಂದು ಹಿಡಿತದಲ್ಲಿದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ಆ ಕೋಪದಿಂದ ಆಗುವ ಅನಾಹುತಗಳು ನಿಮಗೆ ಗೊತ್ತೇ ಇದೆ. ನಮ್ಮ ಆಯಿತಾ ರಂಜಿತ್ ಅವ್ರ ಮನೆಗೆ ಹೋಗಿದ್ದಿರ್ಬೋದು, ಲಾಯರ್ ಜಗದೀಶ್ ಅವ್ರ ಮನೆಗೆ ಹೋಗಿದ್ದಿರ್ಬೋದು, ನೀವೇ ನೋಡಿದ್ರೆ. ಯಾಕೆಂದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟಾಗ ಕೆಲವೊಂದಲ್ಲಿ ಅನಾಹುತಗಳಾದಾಗ ಅವರ ಆಟಕ್ಕೆ ಆಯಿತಾ ಅವರೇ ಆಯಿತಾ ಕುತ್ತು ತಂದ್ಕೊಂಡಂಗಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ರಜತ್ ಅವರಿಗೆ ಬುದ್ಧಿ ಹೇಳಿದರು. ನಿಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಸೇವ್ ಅಂತ ಬಂದಾಗ ಎಲ್ಲರೂ ಕೂಡ ರ್ಯಾಂಡಮ್ಲಿ ಸೇವ್ ಆಗಿರೋದಷ್ಟೇ. ಯಾರನ್ನು ಸ್ಪೆಸಿಫಿಕ್ಕಾಗಿ ಫಸ್ಟು ಸೆಕೆಂಡು ಆ ರೀತಿ ಯಾರನ್ನೂ ಸೇವ್ ಮಾಡಿಲ್ಲ. ನೀವು ಅಂದ್ಕೋಬೋದು ಮೋಕ್ಷಿತರು ಕಮ್ಮಿ ಓಟ್ ಬಂದಿದೆ ಅಂದರೆ ಖಂಡಿತವಾಗೂ ಇಲ್ಲ, ಸೂಪರ್ ಡೂಪರ್ ಓಟ್ ಬಂದಿದೆ. ನನಗೆ ಗೊತ್ತಿರೋರ ಪ್ರಕಾರವಾಗಿ ಈ ವೀಕಲ್ಲಿ ರ್ಯಾಂಡಮ್ಲಿ ಸೇವ್ ಮಾಡಿದ್ದಾರೆ. ಅಂದರೆ ರ್ಯಾಂಡಮ್ಲಿ ಯಾಕೆ ಸೇವ್ ಮಾಡಿದ್ದಾರೆ ಅಂದರೆ ಹೇಗೆ ತ್ರಿವಿಕ್ರಮ್ ಅವರಿಗೆ ಫ್ರ್ಯಾಂಕ್ ಎಲಿಮಿನೇಷನ್ ಮಾಡಿ ಸ್ವಲ್ಪ ಬಿಸಿ ಮುಟ್ಟಿಸಿದ್ರು. ಯಾಕೆಂದರೆ ಗೇಮಲ್ಲಿ ಸ್ವಲ್ಪ ಫಾಸ್ಟ್ ಆಗಲಿ ಅನ್ನೋದಕ್ಕೆ ಹೇಗೆ ತ್ರಿವಿಕ್ರಮ್ ಅವರಿಗೆ ಒಂದು ಬಿಸಿ ಮುಟ್ಟಿಸಿದ್ರು, ಅದೇ ರೀತಿ ಈ ವೀಕು ಮೋಕ್ಷಿತ್ ಅವರಿಗೆ ಸ್ವಲ್ಪ ಗೇಮಲ್ಲಿ ಫಾಸ್ಟ್ ಆಗೋಕ್ಕೋಸ್ಕರವಾಗಿ ಬಿಸಿ ಮುಟ್ಟಿಸಿದ್ದಾರೆ ಅಷ್ಟೇ. ಅವ್ರಿಗೇನು ಕಮ್ಮಿ ಓಟ್ ಬಂದಿದೆ ಅಂತಲ್ಲ, ಅವರಿಗೂ ಸೂಪರ್ ಡೂಪರ್ ಓಟ್ ಬಂದಿದೆ ಮೋಕ್ಷಿತನಿಗೆ. ಸ್ವಲ್ಪ ಅಂದರೆ ಗೇಮಲ್ಲಿ ಇನ್ನೊಂದು ಸ್ವಲ್ಪ ಫಾಸ್ಟ್ ಆಗಲಿ ಅನ್ನೋದಕ್ಕೋಸ್ಕರವಾಗಿ ಆ ರೀತಿ ಮಾಡಿದ್ದಾರೆ. ಈ ವೀಕು ಎಲಿಮಿನೇಷನ್ ಆಗಿರೋದು ಐಶ್ವರ್ಯ ಅವರು. ಅವ್ರಿಗೆ ಆಲ್ the best ಹೇಳಿದ್ದೀವಿ. ಅದಲ್ಲದೆ ಮಂಡೇ ನಿಮ್ಮೆಲ್ಲರಿಗೂ ಗೊತ್ತು ಫ್ಯಾಮಿಲಿ ವೀಕು ಆಯಿತಾ. ಈಗ ಆಲ್ರೆಡಿ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಫ್ಯಾಮಿಲಿ ವೀಕನ್ನು ಬರಮಾಡ್ಕೊಳಕ್ಕೆ ಕಂಟೆಸ್ಟೆಂಟ್ ಕೂಡ ಕಾಯ್ತಾ ಇದ್ದಾರೆ. ಬಿಗ್ ಬಾಸ್ ಟೀಮ್ ಕೂಡ ಇದನ್ನು ಸ್ಪೆಷಲ್ಲಾಗಿ ಸ್ವಲ್ಪ ರೆಡಿ ಮಾಡಿದೆ ಅನ್ನೋ ಸುದ್ದಿ ಇದೆ. ಅಂದರೆ ಸ್ಪೆಷಲ್ ಆಗಿರುತ್ತೆ ಈ ಸರಿ ಒಂದು ಫ್ಯಾಮಿಲಿ ವೀಕ್ ಏನಿದೆ ತುಂಬ ಸ್ಪೆಷಲ್ ಆಗಿರುತ್ತೆ, ನೋಡುವಂತಹ ಪ್ರೇಕ್ಷಕರ ಗಮನ ಸೆಳೆಯುವ ರೀತಿ ಇರುತ್ತೆ. ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಅಂದರೆ ಸಂಡೇ ಎಪಿಸೋಡಿನ ರಿವ್ಯೂ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.